ಪ್ರೀತಿಯ TV10 ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಸಬ್ಸಿಡಿ ಅಂದ ತಕ್ಷಣವೇ ನಿಮ್ಮಗಳ ಮನಸ್ಸಿಗೆ ಬರೋದು ಬರೀ SC STಗಳು ಮಾತ್ರ. ಆದರೆ ಭಾರತದ ಭವ್ಯ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಸಮಾನ ಹಕ್ಕು ನೀಡಿ ಹಕ್ಕಿನ ಅಡಿನಲ್ಲಿ ಪ್ರತಿಯೊಬ್ಬರಿಗೂ ಸವಲತ್ತುಗಳನ್ನು ಒದಗಿಸುವ ವ್ಯವಸ್ಥೆಯನ್ನು ಬಹಳ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಒಕ್ಕಲಿಗ ಸಮುದಾಯಕ್ಕೂ ಸಹ ಕರ್ನಾಟಕ ಸರ್ಕಾರ ಎಲ್ಲ ರೀತಿಯ ಸವಲತ್ತುಗಳನ್ನು ಸಬ್ಸಿಡಿ ರೀತಿಯಲ್ಲಿ ನೀಡ್ತಾ ಇದೆ. ಈ ಸವಲತ್ತುಗಳನ್ನು ಪಡೆದುಕೊಳ್ಳಲಿ ಎಂಬುದೇ ಈ ನಮ್ಮ ಒಂದು ವರದಿ ಆಶಯ. ಕರ್ನಾಟಕ ಸರ್ಕಾರ ಒಕ್ಕಲಿಗ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಿ ಆ ಏನು ನಿಗಮದ ಮೂಲಕವಾಗಿ ಒಕ್ಕಲಿಗ ಸಮುದಾಯದಲ್ಲಿರುವ ಬಡವರನ್ನ ಮೇಲೆತ್ತುವ ಕೆಲಸ ಮಾಡಬೇಕು ಅಂತ ನಿಗಮದ ಅಡಿನಲ್ಲಿ 50% ಸಬ್ಸಿಡಿಯಲ್ಲಿ ಗಂಗಾ ಕಲ್ಯಾಣ ಯೋಜನೆ ಆಗಿರ್ಬೋದು, ಆ ನಂತರದಲ್ಲಿ ಸ್ವಯಂ ಉದ್ಯೋಗ ಆಗಿರ್ಬೋದು, ಸಾರಥಿ ಯೋಜನೆ ಆಗಿರಬಹುದು, ಅಥವಾ ನೇರ ಸಾಲ ಆಗಿರ್ಬೋದು, ಎಲ್ಲ ಸಬ್ಸಿಡಿಗಳಲ್ಲಿ ನೀಡ್ತಾ ಇದೆ. ಆದರೆ ಈ ನಿಗಮದ ವಿಚಾರವನ್ನು ಎಲ್ಲೋ ಒಂದು ಕಡೆ ಜನನಾಯಕನಿಸ್ಕೊಂಡವರು ಪ್ರಚಾರ ಮಾಡುವಲ್ಲಿ ಹಿಂದುಳಿದು ಬಿಟ್ರು. ಅವರು ಹಿಂದುಳಿದಕ್ಕೆ ಇಡೀ ಸಮುದಾಯವನ್ನು ಹಿಂದುಳಿದು ಬಿಟ್ಟಿಸಿದ್ದಾರೆ. ನಮ್ಮ ಏನು ಒಂದು ಆಶೆ ಏನಾಗಿದೆ, ಈ ವರದಿಯ ಮೂಲಕ ಒಕ್ಕಲಿಗ ಸಮುದಾಯದಲ್ಲಿರುವಂಥ ಬಡವರಿಗೆ ಅಥವಾ ಏನು ಆರ್ಥಿಕವಾಗಿ ಹಿಂದುಳಿದಂಥವ್ರಿಗೆ ಈ ವರದಿ ಸಹಾಯ ಆಗಬೇಕು ಅನ್ನೋದು ನಮ್ಮ ಆಶೆ ಆಗಿದೆ. ಹಿಂದುಳಿದ ವರ್ಗಗಳ ಪ್ರವರ್ಗ 3A 1A 1T ನಲ್ಲಿ ನಮೂದಾಗಿರುವ ಒಕ್ಕಲಿಗ, ಒಕ್ಕಲಿಗ ಸರ್ಪ ಒಕ್ಕಲಿಗ, ಹಳ್ಳಿಕಾರ್ ಒಕ್ಕಲಿಗ, ನಾಮಧಾರಿ ಒಕ್ಕಲಿಗ, ಗಂಗಟ್ಕಾರ್ ಒಕ್ಕಲಿಗ, ದಾಸ್ ಒಕ್ಕಲಿಗ, ರೆಡ್ಡಿ ಒಕ್ಕಲಿಗ, ಮರುಸು ಒಕ್ಕಲಿಗ, ಹಳ್ಳಿಕಾರ್, ಕುಂಚಿಟಿಗ ಗೌಡ, ಹೆಗ್ಗಡೆ, ಕಾಪು, ಕಮ್ಮ, ರೆಡ್ಡಿ ಗೌಡ, ನಾಮಧಾರಿ ಗೌಡ, ಉಪ್ಪಿನ ಕೊಳಗ ಅಥವಾ ಉತ್ತಮ ಕೊಳಗ ಸಮುದಾಯಗಳಿಗೆ ಸೇರಿದ ಸಣ್ಣ ಹಾಗೂ ಅತಿ ಸಣ್ಣ ರೈತರಿಗೋಸ್ಕರ ವೈಯಕ್ತಿಕವಾಗಿ ನೀರಾವರಿ ಯೋಜನೆಯಲ್ಲಿ ಉಚಿತವಾಗಿ ಬೋರ್ವೆಲ್ ವ್ಯವಸ್ಥೆಯನ್ನು ಅಥವಾ ಬೋರ್ವೆಲ್ ಕೊರೆಸ್ಕೊಡುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡ್ತಾ ಇದೆ. ಈ ಸವಲತ್ತನ್ನು ಹೇಗೆ ಅಂದರೆ ಎಲ್ಲ ಜಿಲ್ಲೆಗಳಲ್ಲೂ ಸಹ ಯೋಜನೆ ಇದೆ. ಆದರೆ ವಿಶೇಷವಾಗಿ ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ಉತ್ತರ ಕರ್ನಾಟಕ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಹಾಸನ ಜಿಲ್ಲೆಗಳಲ್ಲಿ ಕನಿಷ್ಠ ಈ ಸವಲತ್ತನ್ನು ತಗೋಬೇಕು ಅಂದರೆ, ಈ ಉಚಿತ ಬೋರ್ವೆಲ್ ತಗೋಬೇಕು ಅಂದರೆ 1 ಎಕರೆ ಜಮೀನು ಹೊಂದಿರಬೇಕು. ಇನ್ನು ಉಳಿಕೆ ಜಿಲ್ಲೆಗಳಲ್ಲಿ ಏನು 2 ಎಕರೆಗೆ 2 ಲಕ್ಷಗಳ ಒಂದು ಸಹಾಯಧನವನ್ನು ಕೊಡ್ತಾ ಹೋಗುತ್ತೆ, ಅಂದರೆ ಸಬ್ಸಿಡಿಯನ್ನು ಕೊಡ್ತಾ ಹೋಗುತ್ತೆ. ಇನ್ನು ಸಬ್ಸಿಡಿಗಿಂತ ಇನ್ನೂ ಜಾಸ್ತಿ ಬೇಕು ಅಂದರೆ ನಿಮ್ಗೆ 50,000 ಸಾಲವನ್ನು ಕೊಡ್ತಾ ಹೋಗುತ್ತೆ. ಅದು 4 ರೂಪಾಯಿ ಬಡ್ಡಿನಲ್ಲಿ ಸರ್ಕಾರನೇ ಕೊಡ್ತಾ ಹೋಗುವಂಥದ್ದು.
ಆನಂತರ ಇದನ್ನು ಬಹುಮುಖ್ಯವಾಗಿ ಸಾಮೂಹಿಕ ನೀರಾವರಿ ಕೊಳವೆ ಯೋಜನೆ ಇದೆ. ಅದರಲ್ಲಿ 3 ಜನ ರೈತರು ಮತ್ತು ಅತಿ ಸಣ್ಣ ರೈತರನ್ನು ಒಟ್ಟುಗೂಡಿಸಿ 8ರಿಂದ 15 ಎಕರೆಗೆ 4 ಲಕ್ಷಗಳ ವೆಚ್ಚದಲ್ಲಿ ಎರಡೆರಡು ಕೊಳವೆ ಬಾವಿಯನ್ನು ಹಾಕಿ ಅಲ್ಲಿ ಆ ರೈತರು ಅಭಿವೃದ್ಧಿ ಹೊಂದಲಿಕ್ಕೆ ಬಹಳ ವ್ಯವಸ್ಥಿತವಾಗಿ ಒಂದು ನಿಗಮದಿಂದ ಮಾಡಿಕೊಟ್ಟಿದ್ದಾರೆ. 15 ಎಕರೆಗಿಂತ ಹೆಚ್ಚು ಇದ್ದರೆ ಅವ್ರಿಗೆ 6 ಲಕ್ಷದವರೆಗೂ ಸಹ 3 ಕೊಳವೆ ಬಾವಿಯನ್ನು ಕೊರೆಸ್ಕೊಡುವಂಥ ವ್ಯವಸ್ಥೆ ಇದೆ. ಕೊಳವೆ ಬಾವಿಯನ್ನು ಕೊರೆಸಿ ಅವರಿಗೆ ಪಂಪ್ ಸೆಟ್ಟು, ಆ ನಂತರದಲ್ಲಿ ಕೆಲವು ಉಪಕರಣಗಳನ್ನು ನೀಡಿ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಿಕೊಡುವಂಥದ್ದು ಎಲ್ಲ ಅನುದಾನವಾಗಿದೆ. ಏಕೆ ಈಗ ಈ ಅರ್ಜಿ ಯಾರು ಹಾಕ್ಬೋದು, ಈ ಸವಲತ್ತನ್ನು ಯಾರು ಪಡ್ಕೋಬೋದು ಅಂದರೆ ಅರ್ಜಿದಾರ ಹಿಂದುಳಿದ ವರ್ಗವಾದ 3 ಹೇಗೆ ಸೇರಿರಬೇಕು ಅಂದರೆ ಒಕ್ಕಲಿಗ ಸಮುದಾಯ ಸೇರಿರಬೇಕು, ಸಣ್ಣ ಮತ್ತು ಅತಿ ಸಣ್ಣ ರೈತರಾಗಿರಬೇಕು ಬಹು ಮುಖ್ಯವಾಗಿ. ಈಗ ಅರ್ಜಿ ಹಾಕ್ಲಿಕ್ಕೆ ನಿಮ್ಮ ಹತ್ರ ಕೆಲವು ಪ್ರಮಾಣ ಪತ್ರಗಳನ್ನ ರೆಡಿ ಮಾಡ್ಕೋಬೇಕು. ಯಾಕೆಂದರೆ ಅರ್ಜಿ ಕಾಲ್ಫಾರ್ಮ್ ಮಾಡ್ತಾನೆ ಆನ್ಲೈನಲ್ಲಿ. ಆನ್ಲೈನ್ ಕಾಲ್ಫಾರ್ಮ್ ಆದಾಗ ಅರ್ಜಿಗಳ ಅವಾಗ ರೆಡಿ ಮಾಡ್ಕೊಳ್ಳೋದಲ್ಲ, ನಾವು ಮುಂಚಿನ ಸಿದ್ಧತೆನೇ ಮಾಡ್ಕೋಬೇಕು. ಸಣ್ಣ ಮತ್ತು ಅತಿ ಸಣ್ಣ ರೈತರ ಪ್ರಮಾಣ ಪತ್ರ ನಿಮ್ಮ ಹತ್ರ ರೆಡಿ ಇರಬೇಕಾಗತ್ತೆ. ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಜಾತಿ ದೃಢೀಕರಣ ಪತ್ರ, ವಾಸಸ್ಥಳ, ಇಷ್ಟೆಲ್ಲ ಒಂದು ನಿಮ್ಮ ಏನು ದಾಖಲಾತಿಗಳನ್ನು ಸಿದ್ಧಪಡಿಸ್ಕೊಂಡು ಏನು ಒಂದು ಮುಂದಿನ ದಿನ ಈಗ ನೆಕ್ಸ್ಟ್ ಇನ್ನೇನು ನೆಕ್ಸ್ಟ್ ಮಂತ್ ಅಥವಾ ಕಾಲ್ಫಾರ್ಮ್ ಮಾಡ್ತಾರೆ, ಅವಾಗ ಅರ್ಜಿಗಳನ್ನು ಸಲ್ಲಿಸಿ ಸವಲತ್ತನ್ನು ಪಡ್ಕೊಳ್ಳಿ. ವೀಕ್ಷಕರೇ, ಯಾರೆಲ್ಲ ನಮ್ಮ TV10 ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕುವಂಥ ಎಲ್ಲ ಮಾಹಿತಿಗಳನ್ನು ನಿಮಗೆ ತಕ್ಷಣದಲ್ಲಿ ಬರುವ ಹಾಗೆ ಮಾಡ್ಕೊಳ್ಳಿ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಸಹ ವಿಭಿನ್ನವಾಗಿ ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳ ಸಂಪೂರ್ಣ ಮಾಹಿತಿಯನ್ನು ನಾವು TV10 channel ನಿಮಗೆ ನೀಡ್ತಾ ಹೋಗುತ್ತೆ. ಈ ಸವಲತ್ತನ್ನು ನಮ್ಮ ಉದ್ದೇಶ ಈ ಒಂದು ನಮ್ಮ ವರದಿಯ ಮೂಲಕವಾಗಿ ಪ್ರತಿಯೊಂದು ಹಿಂದುಳಿದ ವರ್ಗಗಳ ಒಂದು ಸಬಲೀಕರಣ ಸಹ ನಮ್ಮ ಗುರಿಯಾಗಿದೆ. ನಮಸ್ಕಾರಗಳು.